ಕಳ್ಳರ ಹಾಟ್ಸ್ಪಾಟ್ ಆಗಿದೆ ಮಂಡ್ಯದ ಐತಿಹಾಸಿಕ ಶ್ರೀರಂಗಪಟ್ಟಣ ಬಸ್ ನಿಲ್ದಾಣ. ಪ್ರಯಾಣಿಕರ ವೇಷದಲ್ಲಿ ಬರುವ ಕಳ್ಳ ಕಳ್ಳಿಯರು ನಿತ್ಯ ಇಲ್ಲಿ ಕೈಚಳಕವನ್ನ ತೋರಿಸ್ತಿದ್ದಾರೆ. ಮಹಿಳೆಯರ ಒಡವೆ, ಪುರುಷರ ಪರ್ಸ್ ಹಾಗೂ ಮೊಬೈಲ್ ಕಳ್ಳರ ಮುಖ್ಯ ಟಾರ್ಗೆಟ್ ಆಗಿರುತ್ತದೆ. ರಶ್ ಇರುವ ಬಸ್ಸುಗಳನ್ನೇ ಟಾರ್ಗೆಟ್ ಮಾಡಿ ಪ್ರಯಾಣಿಕರ ತರಹಾನೇ ನಟಿಸಿ ಕಳ್ಳರು ತಮ್ಮ ಕೈಚಳಕವನ್ನ ತೋರಿಸ್ತಿದ್ದಾರೆ. ಎಷ್ಟೇ ಸಿಸಿಟಿವಿ ಹಾಕಿದ್ರು, ಪೊಲೀಸರು ಇದ್ರೂ ಈ ಕಳ್ಳತನ ನಿಂತಿಲ್ಲ. ಪ್ರತಿದಿನ ಯಾರಾದ್ರೂ ಒಬ್ಬರು ಕಳ್ಳತನಕ್ಕೆ ಒಳಗಾಗ್ತಾನೆ ಇರ್ತಾರೆ. ಇದರಿಂದ ಜನ ಆತಂಕಗೊಂಡಿದ್ದು, ಕಳ್ಳತನಕ್ಕೆ ಕಡಿವಾಣ ಹಾಕಲು ಬಸ್ ನಿಲ್ದಾಣದಲ್ಲಿ ಸಿಸಿಟಿವಿ ಅಳವಡಿಕೆ ಮಾಡಿದ್ರು ಕೂಡ ಪೊಲೀಸರ ನಿಯೋಜನೆಯೂ ಆಗಿದೆ. ಆದ್ರೆ ಈ ಕಳ್ಳತನದ ಪ್ರಕರಣಗಳು ಮಾತ್ರ ದಿನೇ ದಿನೇ ಹೆಚ್ಚಾಗ್ತಿವೆ. ಪೊಲೀಸರಿಗೆ ಕಳ್ಳರಿಗೆ ಕಡಿವಾಣ ಹಾಕೋದು ದೊಡ್ಡ ಸವಾಲಾಗಿ ಪರಿಣಮಿಸುತ್ತೆ.
ಮೇಡಮ್, ಏನಾಯ್ತು, ಏನ್ ಕತೆ?
ಚಿನ್ನ ಒಂದು ಐವತ್ತು ಗ್ರಾಮ್ ಚಿನ್ನ ಕಳೆದೋಗಿದೆ, ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಹಾ. ಹೆಂಗಾಯ್ತು?
ಇಲ್ಲೇ ಬಸ್ ಸ್ಟಾಪಲ್ಲಿ ಬೆಂಗಳೂರಿಂದ ಬರಬೇಕಾದ್ರೆ ಪಾಂಡವಪುರ ಬಸ್ ಹತ್ತುವಾಗ ಬಸ್ ಜಿಪ್ ಓಪನ್
ಹಾ. ಹಾ. ಹಾ.